ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದೊಳಗೆ ನಾನು ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗನ್ನು ಯಾವ ರೀತಿ ಅಟ್ಯಾಚ್ ಮಾಡೋದಂತ ಹೇಳಿ ನೀಟಾಗಿ ತೋರಿಸ್ಕೊಡ್ತೇನೆ. ಯಾಕಂತಂದ್ರೆ ಇದು ಬಿಗಿನರ್ಸ್ಗೆ ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ತುಂಬ ಜನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ, ಅಂದರೆ Ambika D Fashion YouTube ಚಾನಲ್ನಲ್ಲಿ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ, ಏನಂತಂದರೆ ಅಸ್ತರ ಮತ್ತು ಮೇನ್ ಫ್ಯಾಬ್ರಿಕ ನಾವು ಅಟ್ಯಾಚ್ ಮಾಡುವಾಗ ತುಂಬ ಮುದ್ದೆಯಾಗಿ ಬರ್ತೈತಿ ಬಟ್ಟೆ ಅಂಥೇಳಿ ಹೇಳ್ತಿರ್ತಾರೆ. ಅಂದ್ರೆ ಸುಕ್ಕಲು ಸುಕ್ಕಲಾಗಿ ಬಂದಿರ್ತೈತಿ, ನೀವು ಯಾವ ರೀತಿ ಅಟ್ಯಾಚ್ ಮಾಡ್ತೀರ ಅಂಥೇಳಿ ತೋರಿಸ್ರಿ ಅಂತ ಕೇಳ್ತಾ ಇರ್ತೀರಿ. ಅದಕ್ಕೋಸ್ಕರ ಈ ವಿಡಿಯೋಸನ್ನು ನಾನು ಮಾಡ್ತಾ ಇದ್ದೀನಿ ಇವತ್ತು. ಆಮೇಲೆ ಈ blouse ನನಗೆ ಕೊಡೋದು ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ನಾನು ಮೇನ್ ಫ್ಯಾಬ್ರಿಕನ್ನು ಐರನ್ ಮಾಡಿಲ್ಲ. ಮೇನ್ ಫ್ಯಾಬ್ರಿಕ್ ಐರನ್ ಮಾಡಿದರೆ ಇನ್ನೂ ನೀಟಾಗಿ ನಮ್ಗೆ ಫಿನಿಶಿಂಗ್ ಅನ್ನೋದು ಬರ್ತದೆ ಫ್ರೆಂಡ್ಸ್. ಆದರೂ ಯಾವುದೂ ನಾನು ಎಲ್ಲೂ ಸುಕ್ಕಲ್ ಥರನ ಬಂದಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಫಾಲೋ ಮಾಡಿರಿ ಫ್ರೆಂಡ್ಸ್ ನಮ್ಮ ಪೇಜನ್ನು. ಓಕೆ, ಇವಾಗ ನಾನು ಸಾದಾ blouse ಅಂದರೆ ಫೋರ್ಟಕ್ಸ್ ಬ್ಲೌಸಿನ ಫ್ರಂಟ್ ಪಾರ್ಟನ್ನು ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಫ್ರಂಟ್ ಪಾರ್ಟ್ ಏನದ ತುಂಬ ಲಾಂಗ್ ಅನ್ನಿಸ್ತಾ ಇರ್ಬೋದು ನಿಮ್ಗೆ, ಯಾಕಂತಂದ್ರೆ ಬ್ಲೌಸಿನ ಪೂರ್ಣ ಉದ್ದ ಎಷ್ಟದಂದ್ರೆ 17 ಇಂಚ್ ಅದ ಫ್ರೆಂಡ್ಸ್ ಇದು. ಅದಕ್ಕೋಸ್ಕರ ನಿಮ್ಗೆ ಫ್ರಂಟ್ ಪಾರ್ಟ್ ಅಷ್ಟು ಲೆಂತಿ ಅನ್ಸಾಕತ್ತದ. ನಾವು ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಎರಡನ್ನೂ ಒಂದ್ರ ಮೇಲೆ ಒಂದಿಟ್ಟು ಒಟ್ಟು ಎಲ್ಲಿನೂ ಮುದ್ದಿ ಬರಲಾರ್ದಂಗೆ ನೀಟಾಗಿ ನಾವು ಕೈಲೇ ಸಾಫ್ ಮಾಡಿ ಸ್ಟಿಚ್ ಮಾಡಬೇಕಾಗ್ತದೆ. ಎಕ್ಸ್ಟ್ರಾ ಬಂದಿರುವಂಥ ಬಟ್ಟೆನ ನಾವು ಆಮೇಲೆ ಸ್ಟಿಚ್ ಮಾಡ್ಕೊಳ್ಳೋಣ, ಸಾರಿ ಫ್ರೆಂಡ್ಸ್, ಆಮೇಲೆ ಕಟ್ ಮಾಡೋಣ. ಇನ್ನೊಂದು ಸೈಡದ್ದು ಬಟ್ಟೆನೂ ನಾನು ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾವಾಗಲೂ ನಾವು ಮೇನ್ ಫ್ಯಾಬ್ರಿಕ ಕೆಳಗಡೆ, ಲೈನಿಂಗ್ ಏನದ ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡಬೇಕು. ಯಾಕಂತಂದ್ರೆ ಮೇನ್ ಫ್ಯಾಬ್ರಿಕ್ ನಾವು ಯಾವಾಗಲೂ ಎಕ್ಸ್ಟ್ರಾ ಕಟ್ ಮಾಡಿರ್ತೀವಿ, ಲೈನಿಂಗ್ನ ನಾವು ಕರೆಕ್ಟಾಗಿ ಕಟ್ ಮಾಡಿರ್ತೀವಿ. ಈಗ ಲೈನಿಂಗ್ ಮೇಲೆ ನಾವು ಸ್ಟಿಚ್ ಮಾಡಿದೀವಿ ಅಂತಂದ್ರೆ ಮೇನ್ ಫ್ಯಾಬ್ರಿಕ್ ಎಷ್ಟು ಎಕ್ಸ್ಟ್ರಾ ಬಂದಿರ್ತದೆ ಅದನ್ನು ನಾವು ಆಮೇಲೆ ಟ್ರಿಮ್ ಮಾಡ್ಕೊಂಡ್ಬಿಡ್ಬೋದು. ಅಂದ್ರೆ ಅಸ್ತ್ರದ ಮೇಲೇ ಸ್ಟಿಚ್ ಬಿದ್ದಿರ್ತೈತಿ, ಮೇನ್ ಫ್ಯಾಬ್ರಿಕ್ ಏನು ಎಕ್ಸ್ಟ್ರಾ ಇರ್ತೈತಲ್ಲ ಅದನ್ನು ನಾವು ಕಟ್ ಮಾಡಿಕೊಂಡ್ರೆ ನಡೀತದ ಫ್ರೆಂಡ್ಸ್. ಆಮೇಲೆ ಇನ್ನೂ ಕೆಲವೊಂದಿಷ್ಟು ಬಟ್ಟೆಗಳು ಬಂದಿರ್ತಾವಲ್ಲ, ಇಲ್ಲ ಅಂತಾರೆ ತುಂಬ ಸ್ಮೂತ್ ಆಗಿರುವಂಥ ಬಟ್ಟೆಗಳು, ಅವಕ್ಕೆಲ್ಲ ನಾವು ಮೇನ್ ಫ್ಯಾಬ್ರಿಕ್ ಮೇಲ್ಗಡೆ ಮಾಡಿ ಸ್ಟಿಚ್ ಮಾಡಬೇಕು. ಓಕೆ, ಇಲ್ಲಿ ನೋಡಿರಿ ಏನು ಎಕ್ಸ್ಟ್ರಾ ಬಂದಿರ್ತಲ್ಲ ಅದನ್ನು ನಾನು ಬಟ್ಟೆನ ಟ್ರಿಮ್ ಮಾಡ್ತಾಯಿದ್ದೀನಿ, ಅಂದರೆ ಕಟ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ನೊಳಗೆ ತುಂಬಾ ಯೂಸ್ಫುಲ್ ಆಗಿರುವಂಥ ಬಿಗಿನರ್ಸು ಮತ್ತು ಹೊಸಬರಿಗಾಗಿ ನಾನು ತುಂಬಾ ಯೂಸ್ಫುಲ್ ಆಗಿರುವಂಥ ಟೈಲರಿಂಗ್ ಟಿಪ್ಸನ್ನು ಕಟ್ಟಿಂಗ್ ಒಳಗಾಯಿತು, ಸ್ಟಿಚಿಂಗ್ ಒಳಗಾಯಿತು ತುಂಬಾ ಹೇಳ್ತಾ ಇರ್ತೀನಿ. ಯಾಕಂದ್ರೆ ನನಗೆ ತುಂಬ ವರ್ಷದ ಟೈಲರಿಂಗ್ ಅನುಭವ ಇರೋದ್ರಿಂದ ನಾನು ಕಲಿಯೋದಕ್ಕಿಂತನೂ ಜಾಸ್ತಿ ಎಕ್ಸ್ಪೀರಿಯನ್ಸ್ ಮೇಲೆ ತುಂಬಾ ತಿಳ್ಕೊಂಡಿದ್ದೀನಿ. ಎಲ್ಲಿ ಏನಾದರೆ ಹೆಂಗೆ ಆಗ್ತದೆ ಅನ್ನೋದೆಲ್ಲನೂ ನನಗೆ ಟೈಲರಿಂಗ್ನೊಳಗೆ ಗೊತ್ತದ ಫ್ರೆಂಡ್ಸ್. ಯಾಕಂದ್ರೆ ಸರ್ವೀಸ್ ಒಳಗೆ ಎಲ್ಲ ಥರದ್ದು ಪಾಠ ಕಲ್ತಿರ್ತೀವಿ ನಾವು, ಹೀಗಾಗಿ ನನಗೆ ಅನುಭವ ಇರೋದ್ರಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಈಗ ನೋಡಿರಿ, ಫ್ರಂಟ್ ಪಾರ್ಟನ್ನು ನಾನು ಜೋಡಿಸಿದ್ದೀನಿ.
ಆಮೇಲೆ ಇಲ್ಲಿ ಬ್ಯಾಕ್ ಪಾರ್ಟು ತುಂಬ ಡಿಸ್ಟರ್ಬೆನ್ಸ್ ಅದ, ಸಾರಿ ಫ್ರೆಂಡ್ಸ್. ಬ್ಯಾಕ್ ಪಾರ್ಟ್ ಒಳಗೆ ನಾನು ಲೈನಿಂಗನ್ನು ಅಂದ್ರೆ ಅಸ್ತರ ಒಳಗೆ ಕೊರಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ಕಿಗೆ ನಾನು ಅಸ್ತರ ಕಟ್ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಈಗ ನಾವು ಕಟಿಂಗ್ ಒಳಗನ ಕರೆಕ್ಟಾಗಿ ತೊಗೊಂಬಿಡೋನು. ಆಮೇಲೆ ಎಕ್ಸ್ಟ್ರಾ ಏನಿರ್ತದಲ್ಲ ಅದನ್ನು ಕಟ್ ಮಾಡ್ಕೊಂಡ್ರೆ ನಮಗೆ ಕೊರಳು ರೆಡಿನೇ ಬಂದಿರ್ತದೆ. ಇಲ್ಲೇನದ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಅಸ್ತರ ಕರೆಕ್ಟಾಗಿ ಇಟ್ಕೊಳ್ಳೋಣ, ಎಲ್ಲೂ ಹೆಚ್ಚು ಕಡಿಮೆ ಬರಲಾರ್ದಂಗೆ. ಮತ್ತು ಬಿಗಿನರ್ಸ್ ಇರ್ತೀರಲ್ಲ, ನೀವೇನು ಮಾಡಬೇಕು, ಡೈರೆಕ್ಟಾಗಿ ನಾ ಹೆಂಗೆ ಹೊಲಿತೀನಿಲ್ಲ ಹಂಗೆ ಹೊಲಿಲಕ್ಕ ಹೋಗಬೇಡ್ರಿ. ಯಾಕಂದ್ರೆ ನಂಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಾ ಹಂಗೆ ಹೊಲಿತೀನಿ. ನೀವೇನು ಮಾಡಿರಿ, ಗುಂಡು ಪಿನ್ ಅಂತೆ ಸಿಗ್ತಾವಲ್ಲ ಅಂಥ ಗುಂಡು ಪಿನ್ ತೊಗೊಂಬಂದು ನೀವು ನೀಟಾಗಿ ಎಲ್ಲೂ ಕೂಡ ಬಟ್ಟೆ ಸರಿದಾಡ್ಲಾರ್ದಂಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಅಸ್ತರಿಟ್ಟು ಗುಂಡು ಪಿನ್ನನ್ನು ಅಟ್ಯಾಚ್ ಮಾಡಿ ಅದ್ರ ಮ್ಯಾಲೆ ನೀವು ಸ್ಟಿಚ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ನೀಟಾಗಿಯೇ ಬರ್ತದೆ. ಯಾಕಂದ್ರೆ ಬಿಗಿನರ್ಸ್ಗಳಿಗೆ ಎಕ್ಸ್ಪೀರಿಯೆನ್ಸ್ ಇರೋಂಗಿಲ್ಲ ಜಾಸ್ತಿ, ಯಾಕಂದ್ರೆ ಅವರು ಹೊಲಿಯೋದ್ರಾಗೇ ಎಲ್ಲರೂ ಹೆಚ್ಚು ಕಡಿಮೆ ಮಾಡಿರ್ತಾರೆ, ಮತ್ತು ಹೊಳ್ಳೆ ಬಿಚ್ಕೋತ ಕೂಡ್ಬೇಕಾಗ್ತದೆ. ಅದಕ್ಕೋಸ್ಕರ ನೀವೇನು ಮಾಡಿರಿ, ಗುಂಡು ಪಿನ್ ಅಂತ ಸಿಗ್ತಾವೆ, ಅದನ್ನು ತೊಗೊಂಬಂದು ಗುಂಡು ಪಿನ್ ಹಚ್ಚಿ ಸ್ಟಿಚ್ ಮಾಡಿರಿ, ನೀಟಾಗಿ ಬರ್ತದೆ. ಆಮೇಲೆ ಸ್ಟಿಚ್ ಮಾಡಿಂದ ಗುಂಡು ಪಿನ್ನೆಲ್ಲ ತೆಗೆದ್ರಿ ಅಂದ್ರೆ ಓಕೆ. ಈಗ ನಾನಿಲ್ಲಿ ನೋಡಿರಿ ಯಾವ ರೀತಿ ಎಕ್ಸ್ಟ್ರಾ ಬಂದಿದ್ದ ಬಟ್ಟೆನ ಬಿಟ್ಟು ನಾನು ಲೈನಿಂಗ್ ಅಷ್ಟು ಸ್ಟಿಚ್ ಮಾಡಾಕತ್ತೀನಿ. ಮತ್ತು ಎಲ್ಲಿನೂ ಕೂಡ ನಾನು ಗುಂಡು ಪಿನ್ ಅನ್ನೋದು ಹಚ್ಚಿಲ್ಲ. ಎಂಥ ಡಿಸೈನ್ blouse ಆದ್ರೂ ಕೂಡ ಫ್ರೆಂಡ್ಸ್ ನಾನು ಗುಂಡು ಪಿನ್ ಹಚ್ಚಂಗಿಲ್ಲ, ಹಂಗೆ ಹೊಲಿತೀನಿ. ಯಾಕಂದ್ರೆ ನನಗೆ ಪ್ರಾಕ್ಟೀಸ್ ಅದ. ಇಲ್ಲಿ ನೋಡ್ಬೋದು. ಓಕೆ, ಕೊರಳನ್ನು ನೀವು ನೀಟಾಗಿ ಇಟ್ಕೊಂಡು ಎಲ್ಲೂ ಹೆಚ್ಚು ಕಡಿಮೆ ಬಾರದೇ ಇರೋ ಹಂಗೆ. ಮತ್ತು ಶೋಲ್ಡ್ರ್ ಡ್ರಾಪ್ ಆಗ್ತದೆ ಫ್ರೆಂಡ್ಸ್. ನೀವು ಒಂದು ವೇಳೆ ನೀವು ಲೈನಿಂಗ್ ಬಟ್ಟೆನ ಕರೆಕ್ಟಾಗಿ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಏನದ ಜಾಸ್ತಿ ತೊಗೊಂಡು ಆ ಥರ ಸ್ಟಿಚ್ ಮಾಡಿದ್ರೆ ಹೆಚ್ಚು ಕಡಿಮೆ ಬಂದುಬಿಡ್ತಾವೆ. ಎರಡನ್ನೂ ಕೂಡ ನೀವು ಈಕ್ವಲ್ ಆಗಿ ತೊಗೊಂಡು ಸ್ಟಿಚ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ಮತ್ತು ಕೊರಳನ್ನು ಬ್ರಾಡಾಗಿ ತೊಗೊಂಡು ಸ್ಟಿಚ್ ಮಾಡಿದ್ರೆ ಅಂದ್ರೆ ಶೋಲ್ಡ್ರ್ ಡ್ರಾಪ್ ಅನ್ನೋದು ಖಂಡಿತ ಆಗ್ತಾವೆ. ಇನ್ನು ಮುಂದೆ ಬರುವಂಥ ವಿಡಿಯೋದೊಳಗೆ ಶೋಲ್ಡ್ರ್ ಡ್ರಾಪ್ ಆಗಲಿಕ್ಕೆ ಕಾರಣ ಏನು ಮತ್ತು ಅದ್ರದ್ದು ಸೊಲ್ಯೂಷನ್ ಏನು, ಆಮೇಲೆ ರಿಂಕಲ್ಸ್ ಬರದೇ ಇರೋ ಹಂಗೆ ಹೆಂಗೆ ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು, ಆಮೇಲೆ ಪ್ರಿನ್ಸ್ ಕಟ್ಟು, ಬೋಟ್ ನೆಕ್ಕು ಇವೆಲ್ಲ ಥರದ್ದು ವೀಡಿಯೋಸ್ಗಳು ಹಾಕುವುದವು. ಆಮೇಲೆ ಸ್ಲೀವ್ಸ್ ಚಾರ್ಟ್ ಕೊಡ್ತೀನಿ ಫ್ರೆಂಡ್ಸ. ಅಂದ್ರೆ ಸ್ಲೀವ್ಸ್ ಡೌನಿಂಗ್ ಎಷ್ಟು ಉದ್ದದ ತೋಳಿಗೆ ಎಷ್ಟು ಡೌನಿಂಗನ್ನು ತೊಗೋಬೇಕು, ಡೌನಿಂಗ್ ಅಂದ್ರೆ ತೋಳಿನ ಇಳಿಜಾರು ತೊಗೋಬೇಕಂತ ಹೇಳಿ ಅದ್ರದ್ದೊಂದು ಚಾರ್ಟನ್ನು ನಾನು ರೆಡಿ ಮಾಡಿ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ತುಂಬ ತುಂಬ ವಿಡಿಯೋಸ್ ಅಪ್ಲೋಡ್ ಮಾಡುವುದಾವು. ಈ ಬಟ್ಟೆ ಬರೋದ್ರಿಂದ ಎಲ್ಲನೂ ನಾನು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನೀವು ನನ್ನ ಜೊತೆ ಕಲಿಬೋದು ಫ್ರೆಂಡ್ಸ್. ಯಾಕಂದ್ರೆ ನನಗೆಲ್ಲ ಬರ್ತದಂತ ನಾ ಹೇಳಂಗಿಲ್ಲ. ಹುಟ್ಟಿನಿಂದ ಸಾಯುವವರೆಗೂ ನಾವು ಕಲಿದೇ ಇರ್ತೈತಿ. ಹೀಗಾಗಿ ನಾನು ಕಲ್ಕೊತ ನಿಮಗೂ ಕಲಿಸ್ತೇನೆ ಫ್ರೆಂಡ್ಸ್. ನಾವು ಎಷ್ಟು ಕಲ್ತ್ರೂ ಕಡಿಮೆ ಅದ ಲೈಫ್, ಅಂದ್ರೆ ಜೀವನದ ಉದ್ದಕ್ಕೂ ನಾವು ಎಷ್ಟು ಕಲ್ತ್ರೂ ಕಡಿಮೆ ಅದ. ಯಾವುದೇ ಒಂದು ಜಾಬ್ ಆಗಲಿ ಏನೇ ಆಗಲಿ ಎಲ್ಲನೂ ನಾವು ಬಲ್ಲವ್ರು ಅದೀವಂತ ಹೇಳೋಕ್ಕಾಗಂಗಿಲ್ಲ. ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ನಮಗೂ ಗೊತ್ತಿರಂಗಿಲ್ಲ, ನಾವು ನೋಡಿ ತಿಳಿದು ಕಲಿಸ್ಬೇಕಾಗ್ತಿರ್ತದೆ. ಓಕೆ, ಆಮೇಲೆ ಇಲ್ಲಿ ಸ್ಲೀವ್ಸ್ ಏನದ, ನಾನು ಸೈಡಿಗೆ ಮಾರ್ಜಿನ್ಕ ಬಟ್ಟೆ ಕಡಿಮೆ ಬಿದ್ದಿತ್ತು, ಅದಕ್ಕೋಸ್ಕರ ನಾನು ಇಷ್ಟು ಬಟ್ಟೆನ ಕಟ್ ಮಾಡಿಕೊಂಡು, ಇದನ್ನು ನಿಮಗೊಂದು ಟಿಪ್ಸ್ ಅಂತಲೇ ತಿಳ್ಕೊರಿ. ಯಾಕಂತಂದ್ರೆ ಸ್ಲೀವ್ಸಿಗೆ ಸೈಡಿಗೆ ಬಟ್ಟೆ ಕಡಿಮೆ ಬಿದ್ದಾಗ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂಥೇಳಿ ಇಲ್ಲಿನೂ ಕೂಡ ನಾನು ನಿಮ್ಗೆ ಬಟ್ಟೆನ ಕಟ್ ಮಾಡಿ ಅಟ್ಯಾಚ್ ಮಾಡಿ ಆಮೇಲೆ ಹೊಳ್ಳೆ ಮತ್ತೆ ಮಾರ್ಕಿಂಗ್ ಮಾಡಿ ಕಟ್ ಮಾಡಿ ತೋರಿಸ್ತೇನೆ. ಇದು ನಿಮ್ಗೆ ಭಾಳ ಈಸಿಯಾಗಿ ಗೊತ್ತಾಗ್ಬಿಡ್ತೈತಿ ಮತ್ತು ತೋಳು ಅನ್ನೋದು ಎಲ್ಲಿ ಹೆಚ್ಚು ಕಡಿಮೆ ಅನ್ನೋದು ಬರಂಗಿಲ್ಲ, ನಿಮ್ಗೆ ಕರೆಕ್ಟಾಗಿ ಫಿಟ್ಟಿಂಗ್ ಕೊಡ್ತಾವು. ಕೆಲವೊಬ್ರಿಗೆ ಏನದ ಸ್ಲೀವ್ಸ್ ಅಟ್ಯಾಚ್ ಮಾಡೋ ಹೊತ್ನ್ಯಾಗ ಸೈಡಿಗೆ ಬಟ್ಟೆ ಕಡಿಮೆ ಬಿದ್ದಿರ್ತಾವು. ಈ ನಮ್ಮ ಮೆಥಡ್ ಒಳಗೆ ನೀವು ಕಟಿಂಗ್ ಸ್ಟಿಚಿಂಗ್ ಮಾಡಿದ್ರಿ ಅಂದ್ರೆ ಎಲ್ಲಿಯೂ ಕೂಡ ಬಟ್ಟೆ ಕಡಿಮೆ ಬರಂಗಿಲ್ಲ, ಕರೆಕ್ಟಾಗಿಯೇ ಬಂದಿರ್ತದೆ ಫ್ರೆಂಡ್ಸ್. ಈಗ ನೋಡ್ಬೋದು, ಇಲ್ಲಿ ಎರಡೂ ಕಡೆ ನಾನು ಇಷ್ಟಿಷ್ಟು ಬಟ್ಟೆನ ಅಟ್ಯಾಚ್ ಮಾಡಬೇಕು. ಯಾಕಂತಂದ್ರೆ ಅಂದ್ರೆ ಆಲ್ರೆಡಿ ಅರ್ಧ ಇಂಚ್ ಮಾರ್ಜಿನ್ ಅದ ಅದರೊಳಗೆ, ಇನ್ನೂ 1.5 ಇಂಚ್ ಮಾರ್ಜಿನ ನಾನು ಎಕ್ಸ್ಟ್ರಾ ತೊಗೋಬೇಕು. ಅದಕ್ಕೋಸ್ಕರ ಈ ರೀತಿ ಫಸ್ಟಿಗೆ ಅಂದಾಜೊಳಗೆ ಒಂದಿಷ್ಟು ಬಟ್ಟೆ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಮಾರ್ಕ್ ಮಾಡಿ ಕಟಿಂಗ್ ಮಾಡಿಕೊಂಡ್ರೆ ಸ್ಲೀವ್ಸ್ ಪರ್ಫೆಕ್ಟ್ ಆಗ್ತದೆ ಫ್ರೆಂಡ್ಸ್. ಓಕೆ, ಈಗ ಎರಡೂ ಲೇಯರನ್ನು ಒಂದ್ರ ಮ್ಯಾಗ ಒಂದು ಇಡೋಣ. ಈಗ ನಾವು ಇದನ್ನು ಕರೆಕ್ಟಾಗಿ ಸೆಂಟ್ರ್ ನಾಚಿಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಮಾಡಿಕೊಂಡು 4 ಲೇಯರನ್ನು ಕರೆಕ್ಟಾಗಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಲೀವ್ಸ್ ರೌಂಡನ್ನು ಮೊದಲ ಮಾರ್ಕಿಂಗ್ ಮಾಡೋಣ ನಾವು ಎಷ್ಟೈತೆ ಅಂತ ಹೇಳಿ. ಸ್ಲೀವ್ಸ್ ರೌಂಡ ಅವ್ರ ಅಳತೆ blouse ಒಳಗೆ ನೋಡೋಣ. ಅಳತೆ blouse ಒಳಗೆ ಎಷ್ಟದ? 6.5 ಅದ. 6.5 ಅಂದರೆ ನಾವಿಲ್ಲಿ 6.25 ಇಂಚ್ ತೊಗೊಳ್ಳೋಣ. ಯಾಕೆ ಕಾಲು ಇಂಚ್ ಕಡಿಮೆ ಮಾಡಿದೆ ಅಂದ್ರೆ ಅಳತೆ ಬ್ಲೌಸ್ಗಿಂತ ಈ ಸ್ಲೀವ್ಸ್ ಏನದ ಹೆಚ್ಚಿಗದ ಫ್ರೆಂಡ್ಸ್, ಅಂದ್ರೆ ಉದ್ದ ಜಾಸ್ತಿ ಅದ. ಹೆಂಗೆ ನಾವು ಸ್ಲೀವ್ಸ್ ಉದ್ದ ಜಾಸ್ತಿ ಬರ್ತೈತಲ್ಲ ಹಂಗೆ ಸ್ಲೀವ್ಸ್ ರೌಂಡ ಕಡಿಮೆ ಆಗ್ತದೆ. ಇದನ್ನು ನಿಮ್ಗೆ ಗೊತ್ತಿರಲಿ ಫ್ರೆಂಡ್ಸ್, ಬಿಗಿನರ್ಸ್ಗಳಿಗೆ ಹೇಳ್ತಾ ಇರೋದು. ಯಾಕಂದ್ರೆ ಕೆಲವೊಂದು ಟಿಪ್ಸ್ ಅವ್ರಿಗೆ ಗೊತ್ತಿರಂಗಿಲ್ಲ. ಸ್ಲೀವ್ಸ್ ಲೆಂತ್ ಜಾಸ್ತಿ ಆದಂಗೆ ಸ್ಲೀವ್ಸ್ ರೌಂಡು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಸ್ಲೀವ್ಸ್ ಲೆಂತ್ ಕಡಿಮೆ ಆದಂಗೆ ಸ್ಲೀವ್ಸ್ ರೌಂಡು ಜಾಸ್ತಿ ಆಗುತ್ತೆ. ಓಕೆ, ಈಗಿದು ಸ್ಲೀವ್ಸ್ ನಮ್ಗೆ ರೆಡಿ ಆಯಿತು. ಇನ್ನು ಮೇನ್ ಫ್ಯಾಬ್ರಿಕನ್ನು ನಾವು ಅಟ್ಯಾಚ್ ಮಾಡೋಣ. ಮೇನ್ ಫ್ಯಾಬ್ರಿಕ್ದು ಸ್ಲೀವ್ಸ್ ಏನದ ನಮ್ಮ ಕಡೆ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಡೋಣ. ಅಂದ್ರೆ ಫಸ್ಟಿಗೆ ಲೈನಿಂಗ್ ಏನು ಇಟ್ಟಿರ್ತೇವಲ್ಲ ಅದ್ರ ಕೆಳಗೆ ನಾವು ಮೇನ್ ಫ್ಯಾಬ್ರಿಕ್ ಇಟ್ಟಿರ್ತೇವಲ್ಲ ಅದು ಸೀದಾ ಇರಬೇಕು ಫ್ರೆಂಡ್ಸ್. ಓಕೆ, ಆಮೇಲೆ ಇನ್ನೂ ಒಂದು ಸ್ಟಿಚ್ ಮಾಡೋಣ. ಇದನ್ನು ಮೊದಲೇ ಹೇಳಿ ನಿಮ್ಗೆ ಐರನ್ ಮಾಡಿಲ್ಲ ಅಂತ. ಐರನ್ ಮಾಡಿದ್ರೆ ತುಂಬ ನೀಟಾಗಿ ಬರ್ತದೆ. ಆದರೂ ನಾನು ಸ್ಟಿಚ್ ಮಾಡುವಾಗ ನೀಟ್ ಮಾಡ್ಕೊಂಡಿಲ್ಲ, ನಿಮ್ಗೆ ತೋರಿಸ್ತೀನಿ. ಎಲ್ಲಿ ಮುದ್ದೆ ಅನ್ನೋದು ಬಂದಿಲ್ಲ, ಮುದ್ದಿದ್ದು ಬಟ್ಟೆನೂ ಕೂಡ ಮುದ್ದೆ ಬಂದಿಲ್ಲ ಫ್ರೆಂಡ್ಸ್, ಹಂಗೆ ಸ್ಟಿಚ್ ಮಾಡೀನಿ.
ಆಮೇಲೆ ಬಾರ್ಡ್ರ್ ಏನದ ನೋಡಿಕೊಂಡು ಸ್ಟಿಚ್ ಮಾಡಬೇಕು, ಹೆಚ್ಚು ಕಡಿಮೆ ಬರಬಾರ್ದು, ಒಂದೇ ಲೆವೆಲ್ ಒಳಗೆ ಬರಬೇಕು ನಮ್ಗೆ. ಈಗ ಎಕ್ಸ್ಟ್ರಾ ಬಟ್ಟೆ ಏನದಲ್ಲ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕೆಲವೊಬ್ರು ಹಾಗೆ ಸ್ಟಿಚ್ ಮಾಡ್ತಾರೆ, ಆ ಥರ ಮಾಡಬೇಡ್ರಿ, ಯಾಕಂದ್ರೆ ಕಚ್ಚಾ ಇರಬಾರ್ದು, ಒಟ್ಟು ನೀಟ್ ಇರಬೇಕು. ಇಲ್ಲಿ ನಾವು ಅಸ್ತರ ಹೊಳ್ಳಿಸ್ತೀವಲ್ಲ, ಅಲ್ಲಿ ಹೊಳಸೋಕ್ಕಿಂತ ಮುಂಚೆ ಈ ರೀತಿ ನಾಚ್ ಹಾಕಬೇಕು. ನಾಚ್ ಹಾಕಿ ನೀವು ಸ್ಟಿಚ್ ಮಾಡಿದ್ರಿ ಅಂದ್ರೆ, ಯಾಕೆ ನಾಚ್ ಹಾಕಬೇಕು ಅಂದ್ರೆ ಎಲ್ಲೂ ಕೂಡ ಸ್ಲೀವ್ಸ್ ಒಳಗೆ ಮುದ್ದೆ ಅನ್ನೋದು ಬರೋಂಗಿಲ್ಲ. ಇಲ್ಲಿನೂ ಕೂಡ ನಾಚ್ ಹಾಕೋಣ ಈ ರೀತಿ. ಇದು ಟಿಪ್ಸ್ ಅಂತ ತಿಳ್ಕೊರಿ. ಈಗ ಲೈನಿಂಗ್ ಮೇಲೆ ಎಜ್ಜಿಗೆ ಸ್ಟಿಚ್ ಹಾಕೋನು. ಒಂದೇ ಲೆವೆಲ್ದೊಳಗೆ ದಂಡಿಗೆ ಬರಬೇಕು ಫ್ರೆಂಡ್ಸ, ಹೆಚ್ಚು ಕಡಿಮೆ ಆಗಬಾರ್ದು ಸ್ಟಿಚ್ಚ. ಈಗ ನಾವು ಮತ್ತೆ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಒಂದು ಸ್ಟಿಚ್ ಹಾಕೋಣ. ಮೇನ್ ಫ್ಯಾಬ್ರಿಕ್ ಬೇರೆ, ಆಮೇಲೆ ದಾರ ಬೇರೆ ಇರ್ತೈತಲ್ಲ, ಹಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಬ್ಲೌಸ್ಗಳು ಹಂಗೆ ಬಂದಿರ್ತಾವೆ, ಹಂಗಿತ್ತಂದ್ರೆ ಮೇಲ್ಗಡೆ ಸ್ಟಿಚ್ ಹಾಕ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ದಾರ ಮತ್ತು ಮೇನ್ ಫ್ಯಾಬ್ರಿಕ್ ಸೇಮ್ ಇರೋದ್ರಿಂದ ಮ್ಯಾಲ ಒಂದು ಸ್ಟಿಚ್ ಹಾಕಾಕತ್ತೀನಿ ನಾನು. ಓಕೆ, ಈಗ ನೋಡಿರಿ ಇಲ್ಲಿ ಮುದ್ದಿದ್ದಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡಿವಂದ್ರೆ ಆಮೇಲೆ ಅದು ಮುದ್ದೆ ಅನ್ನೋದು ಕಾಣಿಸಂಗೇ ಇಲ್ಲ ಫ್ರೆಂಡ್ಸ. ಲಾಸ್ಟಿಗೆ ಏನದ blouse ಸ್ಟಿಚ್ ಆಗಿಂದ ಐರನ್ ಮಾಡಿಬಿಟ್ರೆ ಓಕೆ. ಆಮೇಲೆ ರಿಂಕಲ್ಸ್ ಬರ್ಬೋದೇನ್ರಿ ಅಂತ ಕೇಳ್ತೀರಿ, ಎಲ್ಲಿ ಬರಂಗಿಲ್ಲ ಫ್ರೆಂಡ್ಸ್, ಕರೆಕ್ಟಾಗಿ ಬಂದಿರ್ತಾವೆ. ಈಗ ಈ ರೀತಿ ಎಕ್ಸ್ಟ್ರಾ ಏನದ ಬಟ್ಟೆ ಬಂದಿದ್ದನ್ನು ನಾವೀಗ ಕಟ್ ಮಾಡೋಣ. ಇನ್ನೂ ಒಂದು ಸ್ಲೀವ್ಸ್ ಕೂಡ ನಾವು ಸ್ಟಿಚ್ ಮಾಡ್ಕೊಳ್ಳೋದದ. ಸೈಡಿಗೆಲ್ಲ ಈ ರೀತಿ ಅಸ್ತರ್ ಮೇಲೆ ದಂಡಿಗೆ ಹೊಲಿಗೆ ಹಾಕಬೇಕು. ಓಕೆ, ಇದಾದ ನಂತರ ಏನು ಎಕ್ಸ್ಟ್ರಾ ಬಟ್ಟೆ ಅಲ್ಲ ಎಲ್ಲನೂ ಕೂಡ ಟ್ರಿಮ್ ಮಾಡ್ಕೊಳ್ಳೋಣ ನೀಟಾಗಿ. ಓಕೆ, ಈಗ ನಾಚ್ ಹಾಕೋಣ. ಈ ನಾಚ್ ಏನದ ಫ್ರೆಂಡ್ಸ್, ನಾ ಯಾಕೆ ಎಲ್ಲದಕ್ಕೂ ನಾಚ್ ಹಾಕ್ತೀನಿ ಅಂದರೆ ತುಂಬ ಇಂಪಾರ್ಟೆಂಟ್ ನಾಚು. ಒಂದು ಸೆಂಟ್ರ್ ಪಾಯಿಂಟ್ ನಾಚು, ಆಮೇಲೆ ಹೇಳ್ತೀನಿ ನಿಮ್ಗೆ. ಇಲ್ಲಿ ಸೈಡ್ ಏನದ ಸ್ಲೀವ್ಸ್ ನೋಡ್ಕೋಬೇಕು, ಲೆಂತ್ ಎರಡೂ ಲೆಂತ್ ನಮ್ಗೆ ಸ್ಲೀವ್ಸು ಕರೆಕ್ಟಾಗಿರ್ಬೇಕು. ಸೈಡಿಗೆ ಇಲ್ಲಿ ಇಳಿಜಾರು ತೊಗೊಂಡಿರ್ತೀವಲ್ಲ, ಅಲ್ಲಿ ಹೆಚ್ಚು ಕಡಿಮೆ ಇತ್ತು ಅಂತಂದರೆ ಅದನ್ನು ಟ್ರಿಮ್ ಮಾಡ್ಕೋರಿ. ಒಂದು ಕಾಲು ಇಂಚು 1 ಪಾಯಿಂಟ್ ಅಷ್ಟೇ ಹೆಚ್ಚು ಕಡಿಮೆ ಬಂದಿರ್ತಾವೆ, ಅದನ್ನು ಟ್ರಿಮ್ ಮಾಡ್ಕೋರಿ. ಇದನ್ನು ಕೂಡ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಕೊಂಡು ನಾಚ್ ಬಗ್ಗೆ ಹೇಳ್ತಾ ಇದ್ನಲ್ಲ, ನಾಚ್ ಅನ್ನೋದ ಸೆಂಟ್ರ್ ನಾಚು, ಆಮೇಲೆ ಸೈಡ್ 2 ಇಂಚಿಗೆ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿರ್ತೀವಲ್ಲ ಅಲ್ಲಿನೂ ಕೂಡ ಎರಡು ಕಡೆ ನಾಚು, ಆಮೇಲೆ ಫ್ರಂಟ್ ಪಾರ್ಟ್ ಅಂತ ಗುರ್ತಾಗ್ಲಿಕ್ಕೆ ಅದು ಒಂದು ನಾಚು. ಈ ರೀತಿ ಒಂದು ಸ್ಲೀವ್ಸಿಗೆ 4 ಪಾಯಿಂಟ್ಗಳು ಬರ್ತಾವೆ. ಓಕೆ, ಇದು ಫ್ರಂಟ್ ಪಾರ್ಟ್ ಅಂತ ಹೇಳಿ.
ಯಾಕಂದ್ರೆ ಕೆಲವೊಬ್ರು ಹೇಳ್ತಿರ್ತೀರಿ ನಮಗೆ ಫ್ರಂಟ ಆಮೇಲೆ ಬ್ಯಾಕ್ ಗೊತ್ತೇ ಆಗಂಗಿಲ್ಲ ರೀ ಸ್ಲೀವ್ಸು ಮತ್ತು ಜಾಯಿಂಟ್ ಮಾಡುವಾಗ ಅಂತ ಹೇಳ್ತಿರ್ತಿರಲ್ಲ, ಅದಕ್ಕೋಸ್ಕರ ಈ ಪಾಯಿಂಟ್ ಹೇಳೀನಿ. ಇದು ನಾಚ್ ಹಾಕಿದ್ರೆ ಅಂದರೆ ನಿಮಗೆ ಪರ್ಫೆಕ್ಟ್ ಬ್ಯಾಕ ಫ್ರಂಟ ಎಲ್ಲ ಗೊತ್ತಾಗ್ಬಿಡ್ತದೆ. ಆಮೇಲೆ ಇಲ್ಲಿ ಲೈನಿಂಗ್ ಏನದ ನೀವು ಅಟ್ಯಾಚ್ ಮಾಡ್ಕೋರಿ. ಯಾಕೆ ನಾ ಅಟ್ಯಾಚ್ ಮಾಡಲ್ಲ ಅಂತಂದ್ರೆ ಲೈನಿಂಗ್ ಬಟ್ಟೆ ಕಡಿಮೆ ಅದ, 1 ಮೀಟ್ರ್ ತಂದ್ರೂ ಅದು ಸಾತಿಲ್ಲ ಫ್ರೆಂಡ್ಸ. ಅದಕ್ಕೋಸ್ಕರ ಮೇನ್ ಫ್ಯಾಬ್ರಿಕ್ ಡೈರೆಕ್ಟಾಗಿ ಅಟ್ಯಾಚ್ ಮಾಡಿ ಅಸ್ತ್ರ ಜೋಡಿಸ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ನೆಕ್ಸ್ಟ್ ವಿಡಿಯೋದಾಗ ಬಾಯ್.